ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಮುಸ್ಲಿಂ ಆಗಿ ಪರಿವರ್ತನೆಯಾಗಿದ್ದ ದೇವಗಡದ ರಾಜಕುಮಾರನಿಗೆ ಕಾಶಿ ನದಿಯ ತೀ ಕಾಶಿಯ ಗಂಗಾ ನದಿ ತೀರದಲ್ಲಿ ಒಬ್ಬ ಸಾಧುಗಳು ಸಿಗ್ತಾರೆ. ಅವರು ಮುಸ್ಲಿಮರಿಂದ ಆದಂತಹ ಅತ್ಯಾಚಾರವನ್ನ, ಅನಾಚಾರವನ್ನೆಲ್ಲವನ್ನು ಆತನಿಗೆ ವಿವರಿಸಿ ಹೇಳ್ತಾರೆ. ಯುದ್ಧದ ಕೊಳ್ಳೆನಲ್ಲಿ ಐದನೇ ಒಂದು ಭಾಗ ಅಂದ್ಬಿಟ್ಟು ರಾಜ್ಯಾದಾಯ ಅನ್ನೋದು ಒಂದು ಇಸ್ಲಿಂ ನಿಯಮ, ಇಸ್ಲಾಂ ನಿಯಮ, ಅದು ಇಲ್ಲಿಂದಲೇ ಪ್ರಾರಂಭ ಆಯಿತು. ಇದೆಲ್ಲ ನಿನಗೆ ಗೊತ್ತಾ ಅಂತ ಕೇಳಿದಾಗ ಇದೆಲ್ಲ ಗೊತ್ತಿರುತ್ತೆ ಅವನಿಗೆ. ಹಾಗಾಗಿ ಹ್ಞೂ ಅನ್ನೋ ಹಾಗೆ ಕತ್ತು ಹಾಕ್ತಾನೆ. ಇದ್ರ ಪಾಠ ಏನು ಅಂತೇಳ್ಬಿಟ್ಟು ಅವ್ರು ಕೇಳಿದಾಗ ಇವನ್ಗೇನು ಉತ್ತರ ಹೇಳ್ಬೇಕು ಗೊತ್ತಾಗಲ್ಲ. ಆಮೇಲೆ ಮುಂದಿನ ಕತೆಗೆ ಹೋಗೋಣ. ಅವರು ನನ್ನ ಮುಖ ನೋಡೋಕೆ ಶುರು ಮಾಡಿದ್ರು. ಯಾವುದಾದ್ರೂ ಒಂದು ಉತ್ತರವನ್ನ ನನ್ನ ಜೊತೆಯಿಂದ ಅಥವಾ ನನ್ನ ಒಳಗಡೆಯಿಂದ ಬಗದು ತೆಗೆಯೋ ಹಾಗೆ ಅವರ ಕಣ್ಣುಗಳು ತೀಕ್ಷ್ಣವಾಗಿ ನನ್ನನ್ನೇ ನೋಡ್ತಾ ಇದ್ವು. ಪ್ರವಾದಿಗಳು ಏನ್ ಮಾಡಿದ್ರು ಕೂಡ ದೇವರ ಪ್ರೇರಣೆಯಿಂದಲೇ ಅಲ್ವಾ? ಈ ಯಹೂದಿಗಳು ಯಾಕೆ ಪ್ರವಾದಿಗಳ ಪ್ರವಾದಿತ್ವವನ್ನು ಒಪ್ಕೊಂಡ್ಲಿಲ್ಲ ಅಂತ ನಾನು ಹೇಳಿದೆ. ವಾಸ್ತವವಾಗಿ ಅದು ನನ್ನ ಮಾತೇನೂ ಆಗಿರ್ಲಿಲ್ಲ. ಈ ಘಟನೆ ಬಗ್ಗೆ ಹಮ್ದುಲ್ಲಾ ಹೇಳುವಾಗ ಅವರು ಹೇಳಿದಂತಹ ಸಮಜಾಯಿಷಿ ಮತ್ತು ಸಮರ್ಥನೆಗಳನ್ನೇ ನಾನು ಆ ಸಾಧು ಮುಂದೆ ಹೇಳ್ತಾ ಇದ್ದೆ. ಮನುಷ್ಯ ಸಂತ, ಸಾಧು, ಪ್ರವಾದಿ, ಋಷಿ ಯಾವ ವೇಷ ಹಾಕೊಂಡ್ರು ಕೂಡ ತನ್ನ ಕೆಲಸಕ್ಕೆ ದೈವವಾಣಿಯ ಸಮರ್ಥನೆ ಹೇಳೋದು ತನ್ನ ಜವಾಬ್ದಾರಿಯನ್ನ ತಪ್ಪಿಸ್ಕೊಂಡ ಹಾಗೆ. ಒಬ್ಬ ವ್ಯಕ್ತಿಯಾಗ್ಲಿ ಅಥವಾ ಒಂದು ಜನಾಂಗ ಆಗ್ಲಿ ತನ್ನ ನೈತಿಕ ಮಟ್ಟಕ್ಕೆ ಅನುಗುಣವಾದ ದೈವವನ್ನು ಸೃಷ್ಟಿಸುತ್ತೆ ಅಂತ ನಾನು ಮೊದಲೇ ಹೇಳಿದ್ನಲ್ವಾ? ತಾನು ಹೇಳಿದ ದೇವರನ್ನೇ ಬೇರೆಯವರೆಲ್ಲರೂ ನಂಬಿ ಉಪಾಸಿಸ್ಬೇಕು ಅನ್ನೋದು ಮಹಾ ಅಹಂಕಾರದ ಧೋರಣೆ ಅಲ್ವಾ? ನೀನೇ ಯೋಚನೆ ಮಾಡು. ಏಕದೇವೋಪಾಸನೆ ಅಂದ್ರೆ ನಾನು ಹೇಳೋ ದೇವರನ್ನ ಎಲ್ಲರೂ ಒಪ್ಪಬೇಕು ಅಂತ ಒಳಗಿನ ಅರ್ಥ ಅಲ್ವಾ? ಬೇರೆಯವ್ರು ಹೇಳೋ ದೇವರನ್ನ ನಾನು ಒಪ್ಪಿ ನನ್ನದನ್ನ ಬಿಡ್ತೀನಿ ಅಂತ ಇಂಥವ್ರು ಎಂದಾದ್ರೂ ಒಪ್ತಾರಾ? ಇಲ್ಲ. ದೇವ್ರಿಲ್ಲ ಅನ್ನೋರನ್ನ ಇವ್ರ ಪ್ರೀತಿಯಿಂದ ಕಾಣ್ತಾರ? ಆಧ್ಯಾತ್ಮದಲ್ಲಿ ದೇವ್ರು ಅನ್ನೋದು ಮುಖ್ಯ ಅಲ್ವೇ ಅಲ್ಲ. ದೇವರನ್ನ ನಂಬದವನು ಕೂಡ ಆಧ್ಯಾತ್ಮ ಆಗಬಲ್ಲ. ಹಾಗೆ ಮೂಲಭೂತವಾಗಿ ಬೇಕಾಗಿರೋದು ದಯೆ, ಕಾಯ, ವಾಚ, ಮನಸ್ಸ, ಅಹಿಂಸೆ, ಬ್ರಹ್ಮಚರ್ಯ. ಯಾಕಂದ್ರೆ ಕಾಮವನ್ನ ಗೆಲ್ಲಕ್ಕಾಗದೇ ಇರೋನು ಹಿಂಸೆಯನ್ನ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಅಂತ ಆತ ಅಂದ್ರು. ನಾನು ಹೇಳಿದೆ, ಮಹಾರಾಜ್, ಯುದ್ಧದಲ್ಲಿ ಸೋತವನ ಮೇಲೆ ತನ್ನ ಧರ್ಮವನ್ನ ವಿಧಿಸೋದು ತಪ್ಪಾ ಅಂದಾಗ ಸಾಧುಗಳು ಹೇಳಿದ್ರು, ನೀನು ಯಾಜ್ಞವಲ್ಕ್ಯ ಸ್ಮೃತಿ ಅಂತ ಒಂದು ಧರ್ಮಶಾಸ್ತ್ರದ ಬಗ್ಗೆ ಕೇಳಿದೀಯಾ ಅಂತ ಹೇಳಿದಾಗ ನಾನು ಇಲ್ಲ ಅಂದೆ. ಅವ್ರು ಹೇಳಿದ್ರು, ಅದ್ರಲ್ಲಿ ಏನ್ ಹೇಳಿದೆ ಗೊತ್ತಾ? ಯಸ್ಮಿನ್ ದೇಶೇ ಯ ಆಚಾರ ವ್ಯವಹಾರ ಕುಲಸ್ಥಿತಿ ತಥೈವ ಪರಿಪಾಲ್ಯೋಸೌ ಯದಾವಶ ಮುಪಾಗತಃ. ಅಂದ್ರೆ ರಾಜನು ಬೇರೊಂದು ದೇಶವನ್ನು ಗೆದ್ದಾಗ ಅಲ್ಲಿ ಅದಕ್ಕೆ ಮುನ್ನ ಯಾವ ಆಚಾರ ಮತ್ತು ವ್ಯವಹಾರಗಳು ಇದ್ವೋ, ಯಾವ ಕುಲಸ್ಥಿತಿ ಅಂದ್ರೆ ಕುಟುಂಬ ಸಮಾಜ ವ್ಯವಸ್ಥೆ ಇತ್ತೋ ಅದನ್ನ ಹಿಂದಿನ ಹಾಗೇನೆ ಪರಿಪಾಲಿಸ್ಕೊಂಡು ಬರ್ಬೇಕು, ಬದಲಾಯಿಸಬಾರದು ಅಂತ. ಗೊತ್ತಾಯ್ತಾ? ಇನ್ನ ನಮ್ಮ ಬಹುಪ್ರಾಚೀನ ಧರ್ಮಶಾಸ್ತ್ರದ ಆದೇಶ ಕಾಳಿದಾಸನ ಮಹಾಕಾವ್ಯ ರಘುವಂಶಂ ಹೆಸರು ಕೇಳಿದೀಯಾ ಅಂತ ಸಾಧುಗಳು ಕೇಳಿದ್ರು.
ನಾನು ಮತ್ತೆ ಇಲ್ಲ ಅಂದೆ. ಆಗ ಅವ್ರು ಹೇಳಿದ್ರು, ಇದರಲ್ಲಿ ರಘುವನ್ನ ಧರ್ಮ ವಿಜಯಿ ಅಂತ ಮಹಾಕವಿಗಳು ವರ್ಣಿಸಿದ್ದಾರೆ. ಏನದರ ಅರ್ಥ? ಬಹು ಹಿಂದೆ ಕಾಶ್ಮೀರದ ವಿದ್ವಾಂಸನಾದ ವಲ್ಲಭದೇವ ಧರ್ಮ ವಿಜಯಿ, ಲೋಭ ವಿಜಯಿ, ಅಸುರ ವಿಜಯಿ ಅಂತ ರಾಜರನ್ನ ಮೂರು ಭಾಗಗಳಾಗಿ ವಿಂಗಡಿಸಿದ್ದ. ಗೆದ್ದ ಶತ್ರುವನ್ನ ಅವನ ಸ್ಥಾನದಲ್ಲೇ ನಿಲ್ಲಿಸಿ ಕೇವಲ ತನ್ನ ಅಧಿಕಾರವನ್ನು ಸ್ಥಾಪನೆ ಮಾಡೋನು ಧರ್ಮ ವಿಜಯಿ ರಾಜ. ಗೆದ್ದ ಶತ್ರುವಿನ ರಾಜ್ಯ ಕೋಶಗಳನ್ನ ಕಿತ್ಕೊಂಡು ಕೇವಲ ಪ್ರಾಣ ಭಿಕ್ಷೆಯನ್ನು ಕೊಡುವಂಥವನು ಲೋಭ ವಿಜಯಿ. ಶತ್ರುವನ್ನ ಕೊಂದು ಅವನ ರಾಜ್ಯ ಮತ್ತು ಸಂಪತ್ತನ್ನ ಕೊಳ್ಳೆ ಹೊಡೆಯೋನು ಅಸುರ ವಿಜಯಿ ರಾಜ. ಧರ್ಮ ವಿಜಯಿ, ಲೋಭ ವಿಜಯಿ, ಅಸುರ ವಿಜಯಿ ಚೇತಿ ತ್ರಿವಿಧೋ ರಾಜಾಹ. ಯಶ್ರುತ್ರಂ ನಿರ್ಜಿತ್ಯಂ ತದೀಯಾಂ ನೃಪಶ್ರೀಯಾಂ ನೀತ್ವಾ ತಸ್ಮಿನ್ನೇವ ಸ್ಥಾನೆ ಸ್ಥಾಪಯತಿ ಸ ಧರ್ಮ ವಿಜಯಿ. ಅಂದ್ರೆ ಇದು ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲೂ ಕೂಡ ಇದೆ. ಅದನ್ನು ಕೇಳಿದೀಯಾ ನೀನು ಅಂತ ಅವ್ರು ಕೇಳಿದ್ರು. ಕೇಳಿದ್ದೀನಿ. ನನ್ನ ತಂದೆಯವರ ಆಸ್ಥಾನದಲ್ಲಿ ಆಗಾಗ ಇದರ ಹೆಸರನ್ನ ಪಂಡಿತರು ಉಲ್ಲೇಖನೆ ಮಾಡ್ತಾ ಇದ್ರು. ಯುದ್ಧ ತಂತ್ರಗಳ ಕಲಿತ ನಂತರ ಅದರ ಪಾಠ ಹೇಳೋದಾಗಿ ಪಂಡಿತ ಶಿವಪಾದ ಭಟ್ರು ಹೇಳಿದ್ರು ಅಂತ ನಾನಂದೆ. ಆಗ ಅವ್ರು ಹೇಳಿದ್ರು, ಅದರಲ್ಲಿ ಗೆದ್ದರಾಜ್ಯವನ್ನ ಹೇಗೆ ನಡೆಸ್ಕೋಬೇಕು ಅನ್ನೋದ್ರ ಬಗ್ಗೆ ವಿಸ್ತೃತವಾದ ವಿವರಗಳಿವೆ, ಕೆಲವನ್ನು ಹೇಳ್ತೀನಿ ಕೇಳು. ಅಂದ್ರೆ ಸತ್ತ ವೈರಿ ರಾಜ ಅಥವಾ ಅವನ ನಿಕಟವರ್ತಿಗಳ ನೆಲ, ಹಣ, ಮಕ್ಕಳು, ಹೆಂಡರನ್ನ ವಶ ಮಾಡ್ಕೋಬಾರ್ದು. ಎಲ್ಲ ಶ್ರೇಣಿ, ಕುಟುಂಬ, ಕುಲ ಮುಂತಾದವನ್ನ ತಮ್ಮ ತಮ್ಮ ನೆಲೆಯಲ್ಲೇ ಬಲಗೊಳಿಸ್ಬೇಕು, ಯೋಗ್ಯ ರೀತಿಯಲ್ಲಿ ಸ್ಥಾಪನೆ ಮಾಡಬೇಕು. ಯುದ್ಧದಲ್ಲಿ ಸತ್ತವನ ಮಗನಿಗೇನೆ ರಾಜ್ಯವನ್ನ ಕೊಡಬೇಕು. ಹೀಗೆ ಮಾಡಿದಾಗ ಅಲ್ಲಿಯ ಸಂತತಿ ಎಲ್ಲ ಅನುಕೂಲಕಾರಿಯಾಗಿ ವರ್ತಿಸೋ ಹಾಗಾಗತ್ತೆ. ಅಲ್ಲದೆ ಸಮಾನಶೀಲ ವೇಷ, ಭಾಷಾಚಾರ ತಾಮುಪಗಚ್ಛೇತ್ ಅಂತ ಹೇಳ್ತಾರೆ. ಅಂದ್ರೆ ರಾಜ್ಯವನ್ನ ಗೆದ್ದವನು ಸೋತ ರಾಜ್ಯದ ಜನಗಳ ಸಂಸ್ಕೃತಿಗೆ ಯುಕ್ತವಾದ ಹಾಗೆ ಭಾಷೆ, ವೇಷ ವೇಷ ಆಚಾರಗಳನ್ನ ಅಳವಡಿಸ್ಕೋಬೇಕು. ಹಾಗೇನೆ ಬ್ರಹ್ಮಚರ್ಯ, ಗೃಹಸ್ಥ್ಯ ಇತ್ಯಾದಿ ಆಶ್ರಮಗಳ ಬಗೆಗೆ ಗೌರವ, ಎಲ್ಲ ಬಗೆಯ ವಿದ್ಯೆಗಳ ಚಿಂತನೆ, ಧರ್ಮ, ಪರಾಕ್ರಮಾದಿಗಳ ಸಂಸ್ಕೃತಿ ಮುಖಗಳಲ್ಲಿ ನುರಿತ ವ್ಯಕ್ತಿಗಳಿಗೆ ಸಮ್ಮಾನ, ಭೂಮಿ, ಧನ, ಪರಿಹಾರ ಇತ್ಯಾದಿಗಳನ್ನ ಕೊಡಬೇಕು. ಹೀಗೆ ಹೇಳ್ತಾ ಹೋದ್ರೆ ಬೇಕಾದಷ್ಟು ಕಟ್ಟುನಿಟ್ಟಿನ ಆದೇಶಗಳಿವೆ. ಅಂದ್ರೆ ಗೆದ್ದ ರಾಜ್ಯದ ಜನತೆಯ ಸಂಸ್ಕೃತಿ, ಧರ್ಮ, ಜೀವನ ವಿಧಾನ, ಶ್ರದ್ಧೆಗಳನ್ನ ಕಾಪಾಡ್ಕೋಬೇಕು, ಅದನ್ನ ಪೋಷಿಸೋದು ವಿಜಯಿಯಾದ ರಾಜನ ಕರ್ತವ್ಯ. ಇದು ನಾನ್ ಹೇಳ್ತಾ ಇರೋದಲ್ಲ, ನಮ್ಮ ಧರ್ಮ ಮೊದಲಿಂದಲೂ ಹೇಳಿದೆ ಅಂತ ಸಾಧುಗಳು ಹೇಳಿದ್ರು. ಮಹಾರಾಜ್, ಯುದ್ಧದಲ್ಲಿ ಸೋತವನ ಮೇಲೆ ತನ್ನ ಧರ್ಮವನ್ನು ವಿಧಿಸೋದು ತಪ್ಪಾ ಅಂತ ನಾನು ಮತ್ತೆ ಕೇಳಿದೆ. ಆಗ ಅವರು ಹೇಳಿದ್ರು, ಇನ್ನೊಬ್ಬನನ್ನ ಸೋಲಿಸ್ತೀನಿ ಅಂತ ಹೊರಡೋದೇನೆ ತಾಮಸ ವಿಚಾರ. ಯುದ್ಧ ಆದ್ರೂ ಕೂಡ ಸೋತ ರಾಜ್ಯದ ಪ್ರಜೆಗಳನ್ನೆಲ್ಲ ಸೆರೆ ಹಿಡಿಯೋದು, ಅವ್ರನ್ನ ಗುಲಾಮರನ್ನಾಗಿ ಮಾಡೋದು ಯಾವ ನ್ಯಾಯ?
ನಮ್ಮ ಆತ್ಮ ಹೇಗೆ ಪರಮಾತ್ಮನ ಒಂದು ಕಿಡಿಯೋ ಹಾಗೆ ಅವರ ಆತ್ಮನೂ ಅಲ್ವಾ? ಯಾರು ಯಾರನ್ನ ಸೆರೆ ಹಿಡಿಯೋದು? ಅವರು ಆಕ್ರಮಿಸೋ ಮೊದಲು ಈ ಭರತಖಂಡದಲ್ಲಿ ಯುದ್ಧ ಆಗ್ತಾನೆ ಇತ್ತು. ಆದ್ರೆ ಯಾವ ಗೆದ್ದರಾಜನು ಸೋತ ಜನರ ಮೇಲೆ ತನ್ನ ಧರ್ಮವನ್ನ ಹೇರ್ತಿರ್ಲಿಲ್ಲ ಅಂತ ಅಂದ್ರು. ಈ ಮಾತುಗಳು, ಈ ಭಾಷೆ ನಾನು ಕೇಳ್ದದ್ದೇನಲ್ಲ. ಸೆರೆ ಸಿಕ್ಕಿ ಗುಲಾಮ ಆಗೋಕ್ಕೆ ಮೊದಲು ನನಗೂ ಕೂಡ ಭಗವದ್ಗೀತೆಯ ಕೆಲವು ಭಾಗಗಳ ಪಾಠವನ್ನ ಅಪ್ಪ ಮಾಡಿಸಿದ್ರು. ಎಲ್ಲರ ಆತ್ಮನೂ ಒಂದೇ, ಪ್ರಾಣಿಗಳಿಗೂ ಆತ್ಮವಿದೆ. ಸಾತ್ವಿಕ, ರಾಜಸಿಕ, ತಾಮಸಿಕ ಅನ್ನೋ ಗುಣ ವಿಂಗಡೆ ವಿಂಗಡಣೆ ಮೊದಲಾಗಿ ಮರವಿನಲ್ಲಿ ಹೂತು ಹೋಗಿದ್ದ ತತ್ವಗಳು ಅಸ್ಪಷ್ಟವಾಗಿ ಹೊರಬರಕ್ಕೆ ಶುರು ಆದವು ನನಗೆ. ಪ್ರವಾದಿಗಳು ಮಾಡಿದ ಕೆಲಸಗಳೇನೆ ಅನಂತರದ ದಾಳಿಕೋರರಿಗೆ, ನವಾಬರಿಗೆ, ಸುಲ್ತಾನರಿಗೆ, ಬಾದಶಹರಿಗೆ ಮಾದರಿ ಆದ್ವಾ ಅನ್ನೋ ಒಂದು ಕುತೂಹಲ ನನ್ನ ಮನಸ್ಸಲ್ಲಿ ಹುಟ್ಕೊಂತು. ನನಗೆ ಮುಂದೆ ಯಾವ ಮಾತು ಆಡಕ್ಕೆ ತೋಚ್ಲಿಲ್ಲ. ಅವರು ಸುಮ್ಮನಿದ್ರು. ಆನಂತರ ನನಗೆ ಇದ್ದಕ್ಕಿದ್ದಾಗೆ ಒಂದು ಪ್ರಶ್ನೆ ಹುಟ್ಕೊಂತು. ಇವರು ಹೀಗೆ ದೇವಾಲಯಗಳನ್ನು ಅಪವಿತ್ರಗೊಳಿಸೋದು, ಒಡೆಯೋದು, ಪೂಜಾರಿಗಳನ್ನ ಅವಮಾನಿಸೋದು, ಅಮಾನುಷವಾಗಿ ಹಿಂಸಿಸಿ ಕೊಲ್ಲೋದು, ಲಕ್ಷ ಲಕ್ಷ ಜನರನ್ನ ಸೆರೆ ಹಿಡಿದು ಗುಲಾಮರನ್ನಾಗಿ ಮಾಡ್ತಾ ಇದ್ದಾರಲ್ಲ, ನೀವ್ ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದೆ. ನಾನು ಏನ್ ಮಾಡ್ತಾ ಇದ್ದೀನಾ? ನಾನೊಬ್ನೇ ಅಲ್ಲಪ್ಪ, ನನ್ನಂತ ಸಾವಿರಾರು ಮಂದಿ ಸಾಧುಗಳು, ಸನ್ಯಾಸಿಗಳು, ಬೈರಾಗಿಗಳು ಊರೂರು ಸುತ್ತೀವಿ. ದುಷ್ಕಾಲ ಬಂದಿದೆ ಅಂತ ಎದೆಗುಂದಬೇಡಿ, ನಿಮ್ಮ ಪೂರ್ವಿಕರ ಧರ್ಮವನ್ನು ಬಿಡಬೇಡಿ ಅಂತ ಕೂಡ ನಾವು ಸಾಂತ್ವನ ನೀಡ್ತೀವಿ. ಶಿವಾಜಿ ಮಹಾರಾಜನಿಗೆ ಧೈರ್ಯ ತುಂಬಿ ದಾರಿ ತೋರಿಸಿರೋ ರಾಮದಾಸರು ಕೂಡ ನಮ್ಮ ಹಾಗೆ ಒಬ್ಬರು ಸಾಧುಗಳೇ ಆಗಿದ್ರು. ಅದೃಷ್ಟಕ್ಕೆ ಅವನಂತ ಒಬ್ಬ ಶಿಷ್ಯ ಅವ್ರಿಗೆ ಸಿಕ್ಕದ. ಬಾಕಿ ಕಡೆನೂ ಅಂಥವ್ರು ಹುಟ್ಟಬಹುದು. ಕಾಲಚಕ್ರ ಅನ್ನೋದು ಒಂದೇ ತರ ನಿಲ್ಲೋದಿಲ್ಲ, ಉರುಳ್ತಾ ಇರುತ್ತೆ ಅಂತ ಸಾಧುಗಳು ಹೇಳಿದ್ರು. ಶಿವಾಜಿ ಬದುಕಿದಾರಾ ಅಂತ ನಾನು ಕೇಳಿದೆ. ಬದುಕೋದೇನು, ಔರಂಗಜೇಬನ ಸೆರೆಯಿಂದ ತಪ್ಪಿಸ್ಕೊಂಡು ಸ್ವದೇಶ ಸೇರಿದ್ದು ಆಯ್ತು. ತಾವು ಕಳ್ಕೊಂಡ ಒಂದೊಂದು ಕೋಟೆಯನ್ನು ಕೂಡ ಪುನರ್ವಶ ಮಾಡ್ಕೊಳ್ತಾರವರು. ಮುಂದೆ ಭರತಖಂಡಕ್ಕೆ ಶಾಪ ವಿಮೋಚನೆನೂ ಆಗತ್ತೆ ಅಂತ ಅಂದ್ರು. ಅಷ್ಟರಲ್ಲಿ ಸಾಧುಗಳ ದೃಷ್ಟಿ ನನ್ನ ಹಿಂಬದಿಗೆ ಹರಿತು. ಯಾರ್ದೋ ಹೆಜ್ಜೆ ಸಪ್ಪಳ ನನಗೂ ಕೇಳಿಸ್ತು. ತಿರುಗಿ ನೋಡಿದೆ. ಕೈಯಲ್ಲಿ ಕತ್ತಿ ಹಿಡ್ಕೊಂಡಿದ್ದ ಇಬ್ಬರು ಸಿಪಾಯಿಗಳು ನನ್ನ ಕಡೆನೇ ಬರ್ತಾ ಇದ್ರು. ನನ್ನ ಹತ್ರ ಬಂದ ನಂತರ ಅವರಲ್ಲೊಬ್ಬ ನನ್ನನ್ನ ಯಾವ ಊರ್ ನಿಂದು ಅಂತ ಕೇಳ್ದ. ದಿಲ್ಲಿ ಅಂತ ನಾನಂದೆ. ಬಾದಶಹರ ಟಪಾಲಿನ ಜೊತೆ ಬಂದವರ ನೀವು ಅಂದಾಗ ಹೌದು ಅಂತ ನಾನಂದೆ. ಪಾಯಿಖಾನೆಗೆ ಅಂತ ನದಿ ದಂಡಕ್ಕೆ ಬಂದ್ರಂತೆ, ಹಮ್ದುಲ್ಲಾ ಖಾನ್ ಸಾಹೇಬ್ರು ನಿಮಗೋಸ್ಕರ ಆತಂಕ ಪಡ್ತಾ ಇದ್ದಾರೆ, ನಡೀರಿ ಅಂತ ಅವ್ರಂದ್ರು. ನಾನು ಎದ್ದು ಅವ್ರ ಜೊತೆಗೆ ನಡೆದೆ. ಅವ್ರ ಎದುರಿಗೆ ಸಾಧುವಿನ ಕೈಲಿ ಮತ್ತೆ ಏನ್ ಮಾತಾಡೋದು ಕೂಡ ಕ್ಷೇಮ ಅಲ್ಲ ಅಂತ ನನಗೆ ಅನ್ನಿಸ್ತಿತ್ತು.
ಪ್ರತಿದಿನವೂ ತಾವು ಕಂಡ ಮತ್ತು ಕೇಳಿದ ಸಂಗತಿಗಳನ್ನ ಹಮ್ದುಲ್ಲಾ ಬರವಣಿಗೆಯಲ್ಲಿ ದಾಖಲೆ ಮಾಡ್ತಾ ಇದ್ರು. ಅವರು ಹೇಳೋದು, ನಾನು ಬರ್ಕೊಳ್ಳೋದು, ಇದೇ ಒಂದು ವಿಧಾನವಾಗಿತ್ತು. ದಾಖಲಿಸೋ ಕೆಲಸ ವಿಶ್ವನಾಥ ಮಂದಿರಕ್ಕೆ ಬಂದಾಗ ಪಿರಂಗಿ ಹೊಡೆದ ಮರುದಿನವೆಲ್ಲ ಇದೆಲ್ಲ ನಡೆದಿರುತ್ತೆ. ಕೋತ್ವಾಲ್ನೇನೋ ವರದಿ ಬರೆದು ಕಳಿಸ್ತಾನೆ, ಆದರೆ ನಾನು ಬರೆಯೋ ವಿವರಗಳನ್ನ ದಾಖಲಿಸೋ ವಿದ್ಯೆ ಅಥವಾ ಬುದ್ಧಿ ಅವನ ಕಾರಕೂನರಿಗೆ ಎಲ್ಲಿಂದ ಬರುತ್ತೆ? ಅಲ್ಲದೆ ಈ ಶುದ್ಧ ಪಾರ್ಸಿ ಭಾಷೆಯ ಸಂಸ್ಕಾರ ಆದರೂ ಅವ್ರಿಗೆ ಎಲ್ಲಿದೆ? ನನ್ನ ವರ್ಣನೆಯನ್ನ ವಾದಶಹರು ಓದಿದ್ರೆ ಹಿರಿ ಹಿರಿ ಹಿಗ್ಗಿ ನನಗೊಂದು ಜಾಗೀರನ್ನೇ ಕೊಡಬಹುದು. ಆದ್ರೆ ಆಸ್ಥಾನದಲ್ಲಿ ಮಧ್ಯವರ್ತಿಗಳಿರ್ತಾರಲ್ಲ, ಹಲವು ಹಂತಗಳಲ್ಲಿ ಇರ್ತಾರವರು, ಬಾದಶಹರ ಕೃಪಾದೃಷ್ಟಿಗೆ ನಾನು ಮಾಡಿದ್ದು ಕಾಣದೇ ಇರೋ ಹಂಗೆ ಕಪಟ ಮಾಡಿಬಿಡ್ತಾರೆ ಅಂತ ಕೂಡ ಅವರು ನಿಟ್ಟುಸಿರು ಬಿಟ್ರು. ಅನಂತರ ಹೇಳಿದ್ರು, ನನ್ನ ಪುಣ್ಯ ಕರ್ತವ್ಯ ಅಂತ ನಾನು ಮಾಡ್ತಾ ಇದ್ದೀನಿ ಇದೆಲ್ಲ, ಅಲ್ಲಾಹು ಕೊಡೋ ಫಲನೇ ನನಗೆ ಸಾಕು ಅಂತ ಅವ್ರಿಗವರೇ ಸಮಾಧಾನ ಹೇಳ್ಕೊಂಡ್ರು. ಇದೇ ಸಂದರ್ಭದಲ್ಲಿ ನಾನು ಅವ್ರನ್ನ ಕೇಳಿದೆ, ಪರಮಾತ್ಮನನ್ನ ಯಾರು ಯಾವ ರೂಪದಲ್ಲಿ ಪೂಜಿಸಿದ್ರು ಒಂದೇ ಅಂತ ಕಾಫಿರರು ಹೇಳ್ತಾರೆ. ವಿಗ್ರಹ ಆರಾಧನೆ ಮಹಾಹೀನ ಕೆಲಸ, ದೈವದ್ರೋಹದ ಕೆಲಸ ಅಂತ ಸುಗ್ದಾನಿಗಳು ಹೇಳ್ತಾರೆ. ಮಂದಿರಗಳನ್ನ ನಾಶ ಮಾಡ್ತಿದ್ದಾರೆ, ಇದು ಪೂಜ್ಯ ಪ್ರವಾದಿಗಳ ಹೇಳಿದ ಮಾತಾ ಅಂತ ಕೇಳಿದೆ. ಆಗ ಅವ್ರು ಹೇಳಿದ್ರು, ಹೇಳಿದ ಮಾತು ಮಾತ್ರ ಅಲ್ಲ, ತಾವೇ ಮಾಡಿ ತೋರಿಸಿರೋ ಕೆಲಸ ಇದು. ಅಲ್ ಮಾಲಿಕ್ ಬಾಲ್, ಎಲ್ ಆಲ್ಲಾತ್ ಮನಾತ್, ಅಲ್ ಉಜಾ, ಶಮ್ಸ್, ದುಶರ, ಈ ಥರ ಎಷ್ಟೊಂದು ಇದ್ವು. ಇವರೆಲ್ಲ ಇವರದ್ದೆಲ್ಲರದ್ದು ವಿಗ್ರಹಗಳಿದ್ವು, ಗುಡಿಗಳು ಇದ್ವು. ಅವುಗಳನ್ನೆಲ್ಲ ಸುಟ್ಟು ನಾಶ ಮಾಡಿ ಮಟ್ಟ ಹಾಕಿ ಅಲ್ಲಾಹ್ ಒಬ್ಬನನ್ನೇ ಪ್ರತಿಷ್ಠಾಪನೆ ಮಾಡಿದ ಪ್ರವಾದಿಗಳ ಪರಂಪರೆಯನ್ನ ಹಿಂದೂಸ್ತಾನದಲ್ಲಿ ಎಲ್ಲ ನವಾಬ್ರು, ಸುಲ್ತಾನ್ರು, ಶೇಖ್ರು, ಬಾದಶಹರು ಮುಂದುವರಿಸಿದ್ರು. ಈಗ ನಮ್ಮ ಔರಂಗಜೇಬ್ ಸಾಹೇಬ್ರು ಕಟ್ಟುನಿಟ್ಟಿನಿಂದ ಇದನ್ನ ಕಾರ್ಯಗತಗೊಳಿಸ್ತಾ ಇದ್ದಾರೆ, ತಿಳ್ಕೋ ಅಂತ ಅವ್ರಂದ್ರು. ಸರಿ, ಪ್ರವಾದಿಗಳೇ ಇದನ್ನೆಲ್ಲ ಮಾಡಿ ಮೇಲ್ಪಂಕ್ತಿ ಹಾಕಿದ್ದಾರೆ ಅಂದಮೇಲೆ ಅದರ ಸರಿ ತಪ್ಪುಗಳನ್ನ ವಿಮರ್ಶೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ. ಆದ್ರೆ ಇವತ್ತು ನದಿ ತೀರದಲ್ಲಿ ಸಿಕ್ಕಿದ್ದ ಸಾಧು ಹೇಳದ್ನಲ್ಲ, ಅಹಿಂಸಾ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ ಈ ಥರದ ನೀತಿ ನಿಯಮಗಳಿಂದ ಪರಿಶುದ್ಧ ಆಗದೆ ಇರೋನ್ಗೆ ದೇವ್ರ ವಿಷಯ ಮಾತಾಡೋ ಅಧಿಕಾರನೇ ಇಲ್ಲ ಅಂತ ಅವ್ರು ಹೇಳಿದ್ರಲ್ಲ. ಹಾಗೇನೆ ಬೆಳೆಯೋ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ದೇವರುಗಳ ಕಲ್ಪನೆ ಹುಟ್ಟುತ್ತೆ. ಆದ್ರಿಂದ ದೇವರು ಅನ್ನೋದು ಅದನ್ನ ಕಲ್ಪಿಸೋನು ಯಾವ ನೈತಿಕ ಹಂತದಲ್ಲಿದ್ದಾನೆ ಅನ್ನೋದು ತೋರಿಸುತ್ತೆ ಅಂತ ಹೇಳಿದ್ರಲ್ಲ, ಆ ಮಾತು ನನ್ನ ತಲೆಯಲ್ಲೇ ಸುತ್ತಕ್ಕೆ ಶುರುವಾಗಿತ್ತು. ಆದ್ರೆ ಇದನ್ನ ಹಮ್ದುಲ್ಲಾಹರ ಸಂಗಡ ಬಿಚ್ಚಿ ಮಾತಾಡೋ ಧೈರ್ಯ ಆಗ್ಲಿ ಮುಕ್ತತೆ ಆಗ್ಲಿ ನನಗಿರ್ಲಿಲ್ಲ. ಮತ್ತೊಮ್ಮೆ ಹೋಗ್ಬಿಟ್ಟು ಆ ಸಾಧುವನ್ನ ಕಾಣ್ಬೇಕು ಅನ್ನೋ ಒಂದು ಆಸೆ ಆಯಿತು. ಆದ್ರೆ ಈಗಾಗಲೇ ರಾತ್ರಿ ಆಗಿತ್ತು. ಇಡೀ ಹಗಲು ಶಹರ್ ಪೂರ್ತ ಶಹರಿಗೆ ಬಂದು ಹೋಗೋ ರಸ್ತೆಗಳಲ್ಲಿ ಬಹಳ ದೂರದವರೆಗೂ ನಾಕಾಬಂದಿ ಇರುವಾಗ ರಾತ್ರಿ ಹೊತ್ತಲ್ಲಿ ಒಬ್ಬನೇ ನದಿ ದಂಡೆಗೆ ಹೋಗೋಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ಎಚ್ಚರಿಕೆನೂ ನನಗಿತ್ತು. ನಾಳೆ ಬೆಳಗ್ಗೆ ಹೋಗೋದು ಅಂತ ನಿಶ್ಚಯ ಮಾಡಿಕೊಂಡೆ. ರಾತ್ರಿ ಬಹಳ ಹೊತ್ತು ನನಗೆ ನಿದ್ದೆ ಬರಲಿಲ್ಲ. ಬೆಳಗ್ಗೆ ಎದ್ದು ನದಿ ತೀರಕ್ಕೆ ಹೋದಾಗ ಆ ಸಾಧು ಮಾತ್ರ ಅಲ್ಲ, ಬೇರೆ ಯಾವ ನರಪಿಳ್ಳೆನೂ ಅಲ್ಲಿ ಇರಲಿಲ್ಲ. ಗಂಗೆ ಮಾತ್ರ ಕಾಶಿಯಲ್ಲಿ ಏನಾಗ್ತಿದೆ ಅನ್ನೋ ಲಕ್ಷ್ಯವೇ ಇಲ್ವೇನೋ ಅನ್ನೋ ಹಾಗೆ ತನ್ನ ಪಾಡಕ್ಕೆ ತಾನು ಹರಿತಾ ಇದ್ಲು. ಕಾಶಿ ಅಂತ ಕೋಟಿ ಕೋಟಿ ವಿಧಾನಗಳನ್ನ ಒಳಗೊಂಡು ಹೊರಹೊಮ್ಮಿಸುವ ವ್ಯಾಪ್ತಿ ಆ ಗಂಗಾ ನದಿಯ ಹರಿವಿನದು ಅಂತ ಸರಿಯಾಗಿ ಅರ್ಥವಾಗದ ಒಂದು ಕಾಣಿಕೆ ನನ್ನೊಳಗೆ ಹೊಳೆಯಕ್ಕೆ ಶುರುವಾಯಿತು. ಇನ್ನು ಅಲಂಗೀರ್ ಬಾದ್ಶಾಹರ ಫರ್ಮಾನಿಗೆ ಉತ್ತರವನ್ನು ಬರೆದು ಬಿದಿರಿನ ಕೊಳವೆ ಒಳಗಡೆ ಇಟ್ಟು ಅರಿಗಿನ ಮುದ್ರೆ ಹಾಕಿ ಅದನ್ನು ಹೊಲದ ಬಟ್ಟೆ ಚೀಲದಲ್ಲಿಟ್ಟು ಅದಕ್ಕೂ ಮುದ್ರೆ ಹಾಕಿ ನಾವು ನಾಲ್ವರಿಗೂ ಪ್ರಯಾಣದ ಅನುಮತಿ ಪತ್ರವನ್ನ ಕೊಟ್ರು. ಹಮ್ದುಲ್ಲಾಹರ್ಗೆ ಶಾಲು ಕೊಟ್ರು, ನಿಲುವಂಗಿಗಳು ಕೊಟ್ರು. ನನಗೂ ಕೂಡ ಒಂದು ಅಂಗಿಯ ಇನಾಮ್ ಕೊಟ್ಟು ಕೊತ್ವಾಲ್ ನಾಯಬ್ ಕೊತ್ವಾಲ್ ಇಬ್ರು ಬಂದು ಬೀಳ್ಕೊಟ್ರು. ಉತ್ತರದ ಕೊಳವೆ ಒಳಗಡೆ ಏನ್ ಬರೆದಿದ್ದಾರೆ ಅಂತ ನಾವು ಮಾತ್ರ ಅಲ್ಲ, ಟಪಾಲ್ ಸವಾರ ಆಗಿದ್ದ ಇಮ್ತಿಯಾಜ್ ಖಾನ್ ಮತ್ತು ಖಾದರ್ ಖಾನ್ ಕೂಡ ಊಹೆ ಮಾಡಬಹುದಾಗಿತ್ತು. ಮೊದಲ ರಾತ್ರಿ ಸರಾಯಿಯಲ್ಲಿ ನಾವಿಬ್ರು ನಮಗಾಗಿ ಮಾಡಿದ್ದ ಬಿಸಿ ಊಟ ಉಂಡ್ವಿ, ಇಶಾ ನಮಾಜು ಮಾಡಿ ಮಲ್ಕೊಂಡ್ವಿ. ಜಗಲಿ ಮೇಲೆ ಮಲಗಿದ್ದ ಸವಾಬ್ರಿ ಸವಾರರಿಬ್ರು ಮಾತಾಡ್ಕೊಳ್ತಿದ್ರು. ಅದರಲ್ಲಿ ಇಮ್ತಿಯಾಜ್ ಖಾನ್ ಹೇಳ್ತಾ ಇದ್ದ, ಮಂದಿರವನ್ನ ಧ್ವಂಸ ಮಾಡಿದ ಪುಣ್ಯದಲ್ಲಿ ನನಗೂ ಪಾಲುಂಟು. ಸ್ವರ್ಗದಲ್ಲಿ ಅರಮನೆ ಇಲ್ದಿದ್ರು ಒಂದು ಅಮೃತಶಿಲೆ ಮಹಲಾದ್ರೂ ನನಗೆ ಸಿಕ್ಕತ್ತೆ ಅಂತ ಅವನಂತಿದ್ದ. ಸ್ವರ್ಗ ಅಂದ್ರೆ ಏನಂತ ತಿಳ್ಕೊಂಡೆ ನೀನು? ಸಂಬಳ ತಗೊಂಡು ಫರ್ಮಾನ್ ಒಯ್ದು ಮುಟ್ಸೋರ್ಗೆಲ್ಲ ಸಿಕ್ಕೋ ಪದ ಅಲ್ಲ. ಕಪ್ಪು ಬಣ್ಣದ ದೇಶಿ ಮುಸಲ್ಮಾನನಾದ್ರೂ ಧಾರ್ಮಿಕ ವಿಷಯವನ್ನೆಲ್ಲ ಚೆನ್ನಾಗಿ ಓದಿ ತಿಳ್ಕೊಂಡಿದ್ದ ಖಾದರ್ ಖಾನ್ ಇಮ್ತಿಯಾಜ್ಗೆ ಬುದ್ಧಿ ಹೇಳ್ತಾ ಇದ್ದ. ಇಮ್ತಿಯಾಜ್ ಕೂಡ ಅವನು ದೇಶೀಯನೇನೆ. ಯಾವ ತಲೆಮಾರಿನಲ್ಲಿ ತನ್ನ ಪೂರ್ವಜರ ಸುಜ್ಞಾನದ ಈ ಧರ್ಮವನ್ನ ಅಪ್ಪಿದ್ರು ಅನ್ನೋದು ಅವನಿಗೂ ಗೊತ್ತಿರ್ಲಿಲ್ಲ, ಅಥವಾ ಗೊತ್ತಿದ್ರು ಹೇಳಲ್ವೇನೋ ಗೊತ್ತಿಲ್ಲ, ಗೊತ್ತೇ ಇಲ್ವೋ ಹೇಳೋದಿಲ್ವೋ ಅದು ಗೊತ್ತಿಲ್ಲ. ದಿಲ್ಲಿಯಿಂದ ಬನಾರಸ್ಗೆ ಬರುವಾಗ ನಾನು ಅವ್ರ ಜೊತೆಗೆ ಮಾತಾಡಿದ್ದೆ. ತಾವು ಕೂಡ ಅರಬ್ ದೇಶದಿಂದ ಬಂದ ಶುದ್ಧ ಜನಾಂಗದವರು ಅಂತಲೇ ಅವರು ಹೇಳ್ತಾ ಇದ್ರು. ಆದ್ರೆ ಅವ್ರಿಗೆ ಅರಬ್ ಆಗ್ಲಿ ಫಾರ್ಸಿ ಆಗ್ಲಿ ಬರ್ತಿರ್ಲಿಲ್ಲ. ಮಾತಾಡೋದು ಅರಬ್ಬಿ ಪಾರ್ಸಿ ಶಬ್ದಗಳ ಮಿಶ್ರಿತವಾದ ಹಿಂದೂಸ್ತಾನಿಯ ಫೌಜಿ ಭಾಷೆ. ಆಡಳಿತ ಪಾರ್ಸಿಯಲ್ಲಿ ನಡೀತಿದ್ರು ಕೂಡ ಉನ್ನತ ಮಟ್ಟದ ಆಡಳಿತಗಾರರಿಗೆಲ್ಲರಿಗೂ ಈ ಫೌಜಿ ಭಾಷೆ ಗೊತ್ತಿರುತ್ತೆ. ಆದ್ರೆ ಈ ಹೀನ ಭಾಷೆಯಲ್ಲಿ ಅವ್ರು ಯಾವತ್ತೂ ಪರಸ್ಪರ ಸಂಭಾಷಣೆ ಮಾಡೋದಿಲ್ಲ. ಅಲಂಗೀರ್ ಬಾದಶಹರಿಗೂ ಕೂಡ ಈ ಭಾಷೆ ಗೊತ್ತಿದೆಯಂತೆ. ಹಾಗೇನೆ ಕೆಳಗಿನವರ ಭಾಷೆಯನ್ನ ತಿಳ್ಕೊಂಡಿದ್ರೆ ಆಡಳಿತವನ್ನ ಬಿಗಿಯಾಗಿ ನಡೆಸಬಹುದು ಅನ್ನೋ ತತ್ವ ಅವ್ರಿಗೆ ಗೊತ್ತು. ಹಾಗಾಗಿ ಇದೆಲ್ಲವನ್ನು ನನಗೆ ಹಮ್ದುಲ್ಲಾಹ್ರೆ ಹೇಳಿದ್ದಿದ್ದು. ನಾವು ಫರ್ಮಾನ್ ಒಯ್ದು ಮುಟ್ಟಿಸ್ದಿದ್ರೆ ಈ ಪುಣ್ಯ ಕೆಲಸ ಆಗ್ತಿತ್ತೇನು ಅಂತ ಇಮ್ತಿಯಾಜ್ ತನ್ನನ್ನು ತಾನು ಸಮರ್ಥಿಸ್ಕೊಂಡ. ಹಾಗಲ್ಲ, ಜಹಾದ್ ಮಾಡಿದವನಿಗೆ ಮಾತ್ರ ಸ್ವರ್ಗ, ಧರ್ಮ ಪ್ರಸಾರದ ಯುದ್ಧದಲ್ಲಿ ಪ್ರಾಣ ತೆರಬೇಕು, ಆಗ ಸ್ವರ್ಗ ಪ್ರಾಪ್ತಿ. ಸ್ವರ್ಗದಲ್ಲಿ ಏನೇನಿದೆ ಗೊತ್ತೇನು ನಿನಗೆ ಅಂತ ಅವನು ಕೇಳ್ದ. ಧರ್ಮ ಗ್ರಂಥ ಓದಿರೋ ನೀನು, ನೀನ್ ಹೇಳು ಅಂತ ಇಮ್ತಿಯಾಜ್ ಹೇಳ್ದ.
ಸಂತೋಷ, ಹೇಳ್ತೀನಿ ಕೇಳು. ಸ್ವರ್ಗ ಅಂದ್ರೆ ಏನ್ ಗೊತ್ತಾ? ಹಾಲು, ಜೇನು, ಮಧು ತುಂಬಿರೋ, ಚಳಿ ಅಥವಾ ಸೆಕೆ ಏನು ಇಲ್ಲದೆ ಇರುವಂತಹ ಉದ್ಯಾನ ಇರುತ್ತೆ. ಪದ್ಮರಾಗಗಳಿಂದ ಮಾಡಿರೋದು, ಎಲ್ಲಂದ್ರಲ್ಲೇ ಕೂರಿಸ್ಕೊಂಡು ಒಯ್ಯೋ ಕುದುರೆಗಳಿರುತ್ತೆ. ಹೊರಗೆ ಕೂತ್ಕೊಳ್ಳೋಕೆ ಸುಖಾಸನ ಇರುತ್ತೆ. ತುಸು ಮುಚ್ಚಿಕೊಂಡ ಮುತ್ತುಗಳಂತಹ ವಿಶಾಲ ಕಣ್ಣದ ಮುಗುದೆಯರು ಇರ್ತಾರೆ. ಎಂಥ ಮುಗುದೆಯರು ಗೊತ್ತೇನು? ಸದಾ ಕಿರುಪ್ರಾಯದವರು, ದುಂಡನೆ ಮುಖದವರು ಇರ್ತಾರೆ. ಅವ್ರಿಗೆ ಫ್ಯೂರಿ ಅಂತ ಕರೀತಾರೆ. ಅವರ ಶರೀರ ಪಾರದರ್ಶಕವಾಗಿರುತ್ತೆ. ಮೂಳೆಗಳು ಮುತ್ತು ರತ್ನಗಳ ಒಳಗಿನ ಗೆರೆಗಳ ಹಾಗೆ ಕಾಣಿಸ್ತಾ ಇರುತ್ತೆ. ಬಿಳಿ ಗಾಜಿನ ಲೋಟದಲ್ಲಿರೋ ಕೆಂಪು ಮಧುವಿನ ಹಾಗೆ ಅವರು ಕಾಣ್ತಾ ಇರ್ತಾರೆ. ಬಿಳಿ ಬಣ್ಣ ಸಾಧಾರಣ ಹೆಂಗಸರಿಗಿರೋದು. ಮತ್ತೆ ಹೆಂಗಸರಿಗಿರುವಂತಹ ಮುಟ್ಟು, ಮುಟ್ಟು ನಿಲ್ಲೋದು, ಬಸರು, ಬಾಣಂತನ, ಮಲ, ಮೂತ್ರ, ಮೈಲ್ಗೆ ಇವ್ಯಾವುದು ಅವ್ರಿಗಿರೋದಿಲ್ಲ. ಸದಾ ಲಜ್ಜೆಯಿಂದ ಅರತೆರೆದ ಕಣ್ಣುಗಳಿರುತ್ತೆ. ತನ್ನ ಗಂಡನನ್ನು ಬಿಟ್ಟು ಬೇರೊಬ್ಬರನ್ನ ಅವರು ನೋಡೋದಿಲ್ಲ. ತನ್ನನ್ನು ಹೆಂಡತಿಯಾಗಿ ಸ್ವೀಕರಿಸಿರೋದಕ್ಕೆ ಅವರು ಗಂಡನಿಗೆ ಋಣಿಯಾಗಿರ್ತಾರೆ. ಯಾವುದೇ ತೆರವಾದ ದುರ್ವಾಸನೆ ಕೂಡ ಅವ್ರಿಗೆ ಇರೋದಿಲ್ಲ. ಜೊತೆಗೆ ಅವ್ರಿಗೆ ವಯಸ್ಸೇ ಆಗೋದಿಲ್ಲ. ಸುಖ ಸಂಪತ್ತಲ್ಲಿ ಬೆಳೆದಿರ್ತಾರೆ. ಸುಖ ಸಂಪತ್ತಿನ ಪ್ರತಿರೂಪರಾಗಿರ್ತಾರೆ. ಮಾರ್ದುವ ವಯಸ್ಸಿರುತ್ತೆ. ದಪ್ಪಕ್ಕೆ ದುಂಡಕ್ಕೆ ಚೆನ್ನಾಗಿರ್ತಾರೆ. ಅವಳು ಸ್ವರ್ಗದಿಂದ ಭೂಮಿ ಕಡೆಗೆ ನೋಡಿದ್ರೇನೆ ಸಾಕು, ಇಡೀ ದೂರ ಬೆಳಕು ಮತ್ತು ಪರಿಮಳದಿಂದ ತುಂಬ ಹೋಗುತ್ತೆ. ಕನ್ನಡಿಗಿಂತ ಹೆಚ್ಚು ಪ್ರಕಾಶ ಮಾಡಲಾಗಿರ್ತಾಳೆ. ಅವಳ ಕೆನ್ನೆನಲ್ಲಿ ಯಾರಾದ್ರೂ ತನ್ನ ಬಿಂಬವನ್ನ ನೋಡ್ಕೋಬಹುದು, ಅಷ್ಟು ಹೊಳೆಯೋ ಕೆನ್ನೆಗಳಿರುತ್ತೆ ಅವ್ರಿಗೆ. ಸ್ವರ್ಗ ಪ್ರವೇಶ ಮಾಡಿದ ಪ್ರತಿಯೊಬ್ಬ ಗಂಡಸಿಗೂ ಕೂಡ ಇಂತಹ ಎಪ್ಪತ್ತೆರಡು ಫ್ಯೂರಿಗಳನ್ನ ಕೊಡ್ತಾರೆ. ಅವನು ಯಾವ ವಯಸ್ಸಲ್ಲಿ ಸ್ವರ್ಗ ಪ್ರವೇಶ ಮಾಡಿದ್ರು ಕೂಡ ಅವನ ವಯಸ್ಸು ಮೂವತ್ತೇ ವರ್ಷ ಆಗಿರುತ್ತೆ. ಅಲ್ಲಿಂದ ಮುಂದೆ ಅವನ ವಯಸ್ಸೇ ಆಗಲ್ಲ. ಅಷ್ಟು ಮಾತ್ರ ಅಲ್ಲ, ಅವನಿಗೆ ಒಂದು ನೂರು ಜನ ಗಂಡಸರಿಗೆ ಸಮವಾದ ಪುಂಸತ್ವ ಬಂದ್ಬಿಡುತ್ತೆ. ಒಬ್ಬೊಬ್ಬನಿಗೂ ಕೂಡ ವಜ್ರಗಳಿಂದ ಮಾಡಿರೋ ಅರಮನೆ ಸಿಕ್ಕತ್ತೆ. ಒಬ್ಬೊಬ್ಬನಿಗೂ ಕೂಡ ಎಂಬತ್ತು ಸಾವಿರ ಗುಲಾಮರು ಇರ್ತಾರೆ. ಅರ್ಥ ಆಯ್ತಾ ಅಂತ ಖಾದರ್ ತನ್ನ ಮಾತನ್ನ ನಿಲ್ಲಿಸ್ದ. ಇಮ್ತಿಯಾಜ್ನಿಂದ ಯಾವುದೇ ಉತ್ತರ ಬರಲಿಲ್ಲ. ಇನ್ನು ಸ್ವಲ್ಪ ಹೊತ್ತಾದ್ರೂ ಇಮ್ತಿಯಾಜ್ನಿಂದ ಉತ್ತರನೇ ಬರಲಿಲ್ಲ. ಅಷ್ಟರಲ್ಲಿ ಹಮ್ದುಲ್ಲಾ ಹಾಸಿಗೆಯಿಂದ ಎದ್ದು ಸದ್ದಾಯ್ತು. ಅವರು ಗೋಡೆಯನ್ನು ತಡಗ್ತಾ ತೆ ನಡ್ಕೊಂಡು ಬಂದ್ರು, ಬಾಗಿಲು ತೆಗೆದ್ರು. ನಾನು ಎದ್ದೆ. ಹೊಸಲಿಂದ ಹೊರಗಡೆ ನಡೆದ ಅವರು ಹೇಳಿದ್ರು, ಖಾದರ್, ನೀನ್ ಹೇಳಿದ್ದು ಇಲ್ಲಿವರೆಗೂ ಹೇಳಿದ್ಯಲ್ಲ ಅದೆಲ್ಲ ಸರಿ, ಆದ್ರೆ ಏನ್ ಹೇಳಿದ್ರು ಕೂಡ ಅದು ಯಾವ ಪವಿತ್ರ ಗ್ರಂಥದ ಯಾವ ಅಧ್ಯಾಯದಲ್ಲಿದೆ ಅಂತ ನೀನು ಹೇಳ್ಬೇಕಪ್ಪ ಅಂತ ಅಂದ್ರು. ಆಗ ಅವನು ಹೇಳ್ದ, ಖಾನ್ ಸಾಹೇಬ್ರೆ, ನಾನು ಫೌಜಿ ಭಾಷೆಯ ಅನುವಾದದಲ್ಲಿ ಅಲ್ಪ ಸ್ವಲ್ಪ ಓದಿದ್ದೀನಿ ಮತ್ತು ಓದ್ತಾ ಇದ್ದೀನಿ. ಆದ್ರೆ ಎಷ್ಟೋ ಸುರಾಗಳು, ಶ್ಲೋಕಗಳ ಸಂಖ್ಯೆ, ಅಂಕೆ ನನಗೆ ನೆನಪಿಲ್ಲ. ನಾನು ಹೇಳಿದ್ ಸರಿಯಾಗಿದೆ ಅಂತ ಅಂದ್ರಲ್ಲ, ಅಷ್ಟೇ ಸಾಕು. ಅಲ್ಲಾಹ್ನ ಕೃಪೆ ನನ್ನ ಮೇಲಿದೆ ಅಂದಾಗ ಆಯ್ತು ಅಂತ ಅವನು ಸಂತೋಷದಿಂದಲೇ ಹೇಳ್ದ. ಮೂರನೇ ದಿನ ಮಧ್ಯಾಹ್ನ ನಮ್ಮ ರಸ್ತೆಗೆ ಅಡ್ಡವಾಗಿ ಸುಮಾರು ನೂರಾರು ಅಲ್ಲ, ಐನೂರು ಆರ್ನೂರು ಅಥವಾ ಅದಕ್ಕಿಂತ ಹೆಚ್ಚು ಜನ ಅಲ್ಲಿ ಓಡಾಡ್ತಿದ್ರು. ಹೆಂಗಸರು, ಮಕ್ಕಳು, ಮುದುಕರು, ಗಂಡಸರು, ಮಕ್ಕಳನ್ನು ಬಿಟ್ಟು ಉಳಿದ ಎಲ್ಲರೂ ಹೆಂಗಲ ಮೇಲೆ, ತಲೆ ಮೇಲೆ ಸಣ್ಣ ಪುಟ್ಟ ಪಾತ್ರೆ ಪರಡಿಗಳನ್ನ, ದಿನಸಿ ಗಂಟೆಗಳನ್ನ ಹೊತ್ಕೊಂಡಿದ್ರು. ಕಂಕಳಲ್ಲಿ ಚಿಕ್ಕ ಮಕ್ಕಳನ್ನ ಎತ್ಕೊಂಡಿದ್ದು, ತಲೆ ಮೇಲೆ ಗಂಟು ಹೊತ್ತಿದ್ದ ಹೆಂಗಸರು ಇದ್ರು. ಎಲ್ರು ಹಳ್ಳಿಗರು. ಮೈ ತುಂಬ ಬಟ್ಟೆಗಳೇ ಇರ್ಲಿಲ್ಲ. ತಲೆಗೆ ಎಣ್ಣೆ ಕಾಣದೆ, ಹೊಟ್ಟೆ ತುಂಬ ಕೂಳು ಇಲ್ಲದೆ ಒಣಕಲ್ ಮೈನವರಾಗಿದ್ರು. ಗಂಡಸರು ಅಂಗಿನೂ ಇಲ್ಲದೆ ತುಂಡು ದಟ್ಟಿ ಕಟ್ಟಿದ್ರು. ಹೆಂಗಸರ ಬಟ್ಟೆಗಳು ಕೂಡ ಹರ್ಕೊಂಡು ಹೋಗಿದ್ವು. ನಾವು ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಕೈಯಲ್ಲಿ ಕತ್ತಿ ಹಿಡಿದ ಸುಮಾರು ಇಪ್ಪತ್ತು ಕುದುರೆ ಸವಾರರು ಧೂಳೆಬ್ಬಿಸ್ಕೊಂತ ಬಂದು ಆ ಗುಂಪನ್ನ ಸುತ್ತುವರೆದ್ರು. ಬೆದರಿ ಓಡ್ತಿದ್ದ ಗುಂಪು ಮತ್ತೆ ಹೆದರ್ಕೊಂಡು ನಿಂತ್ಕೊಂತು. ಇಲ್ಲಾಂದ್ರೆ ದಣದು ತಿದಿ ಹಾಗೆ ಏದುಸಿರು ಬಿಡ್ತಿದ್ರು. ಅವರೆಲ್ಲ ಹಾಗೆ ನಿಂತೇ ಇದ್ರು. ಕಂಕುಳಲ್ಲಿದ್ದ ಕಂದ ಮಗಳು, ಕೈ ಹಿಡಿದ ಮಕ್ಕಳುಗಳು ಕಿರುಚುತ್ತಾ ಇದ್ವು. ಜೊತೆಗೆ ಕೆಲವು ಹೆಂಗಸರು ಕೂಡ ಗಟ್ಟಿಯಾಗಿ ಅಳ್ತಾ ಇದ್ರು. ನಾವು ನಾಲ್ಕು ಜನನು ಹತ್ರ ಹೋಗಿ ಕುದುರೆಗಳನ್ನ ನಿಲ್ಲಿಸ್ಕೊಂಡ್ವಿ. ನಮ್ಮ ವೇಷ ಮತ್ತು ಕುದುರೆಗಳ ಅಲಂಕಾರವನ್ನು ನೋಡಿ ಆ ಸವಾರರು ಮೊದಲೇ ಸಲಾಮ್ ಅಲೈಕುಮ್ ಅಂತ ಹೇಳಿದ್ರು. ನಾವು ಪ್ರತಿ ಸಲಾಮ್ ಹೇಳಿದ್ಮೇಲೆ ಯಾರಿವ್ರು ಅಂತ ಕೇಳಿದ್ವಿ. ಇವರೆಲ್ಲ ಸುವರ್ಗಳು, ಕಂದಾಯ ಕೊಡದೇನೆ ತಪ್ಪಿಸ್ಕೊಂಡು ಕದ್ದು ಓಡೋಗ್ತಾ ಇದ್ದಾರೆ. ಸುದ್ದಿ ಗೊತ್ತಾಯ್ತು, ಅದಕ್ಕೆ ನಾವು ದೌಡಾಯಿಸ್ಕೊಂಡು ಬಂದ್ವಿ, ಇಲ್ಲಿದ್ರೆ ತಪ್ಪಿಸ್ಕೊಂಡು ಬರ್ತಿದ್ವು ಅಂತ ಸವಾರರಲ್ಲಿ ಒಬ್ಬ ಹೇಳ್ದ. ಆಗ ಗುಂಪಿನಲ್ಲಿದ್ದ ಒಬ್ಬ ಮುದುಕ ಕೂಗಿ ಹೇಳ್ದ, ಕಂದಾಯ ಕೊಟ್ಟಿದ್ದೀವಿ, ಅದ್ರ ಮೇಲೆ ಇವರಿನ್ನೂ ಅನ್ಯಾಯದ ಕಂದಾಯ ಕೇಳ್ತಾ ಇದ್ದಾರೆ ಅಂತ ಅಂದಾಗ ಆ ಸವಾರರಲ್ಲಿ ಒಬ್ಬ ಹೇಳ್ದ, ಸುವರ್, ಜಸ್ಸಿಯಾಕ್ಕೆ ಅನ್ಯಾಯದ ಕಂದಾಯ ಅಂತಿದ್ಯಾ? ಮುಸಲ್ಮಾನರಾಗ್ಬಿಡಿ, ಜಸ್ಸಿಯಾ ತಪ್ಪುತ್ತೆ. ಬಾದಶಹರು ಕರುಣಾಳುಗಳು, ಮುಸಲ್ಮಾನರಾಗೋರ್ಗೆ ಜಸ್ಸಿಯಾ ಹಾಕ್ಬೇಡಿ, ಭೂ ಕಂದಾಯವನ್ನು ಮಾಫಿ ಮಾಡಿ ಅಂತ ಫರ್ಮಾನ್ ಮಾಡಿದ್ದಾರೆ. ನೀನ್ ಈಗ್ಲೇ ಮುಸಲ್ಮಾನ ಆಗ್ಬಿಡು, ನಿನ್ ಮನೆ ಭೂಮಿ ದನ ಕರು ಎಲ್ಲ ನಿನಗೆ ಕೊಟ್ಬಿಡ್ತೀವಿ ಅಂತ ಹೇಳಿದಾಗ, ನಿಮ್ ಗುಂಪಲ್ಲಿರೋರು ಎಲ್ರನ್ನೂ ಒಪ್ಪಿಸ್ಬಿಡು, ಮತ್ತೆ ಎಲ್ರು ಸುಖವಾಗಿರ್ರಿ ಅಂತ ಉಳಿದ ಸವಾರರು ಕೂಡ ಹೇಳಿದ್ರು. ಆಗ ಆ ಮುದ್ಕ ಹೇಳ್ದ, ಏಯ್, ನಮ್ ದೇವ್ರನ್ ಬಿಡು ಅನ್ನೋಕೆ ನೀವ್ ಯಾರು? ನಿಮ್ ದೇವ್ರ ದೊಡ್ಡನಾದ್ರೆ ನೀವ್ ಇಟ್ಕೊಳ್ಳಿ, ನಮ್ ದೇವ್ರ ತಂಟೆಗೆ ಬಂದ್ರೆ ಈಗ ನೋಡಿಲ್ಲಿ ಅಂತ ಹೇಳ್ಬಿಟ್ಟು ಕ್ಯಾಕರಿಸಿ ಥೂ ಅಂತ ಉಗ್ದ ಅವನು. ಅವನ ಈ ಉದ್ದಟತನಕ್ಕೆ ಯಾವ ಶಿಕ್ಷೆ ಕೊಡ್ಬೇಕು ಅಂತ ಕುದುರೆ ಹತ್ತಿ ಬಂದ ಸವಾರರುಗಳೆಲ್ರೂ ತಮ್ಮ ತಮ್ಮಲ್ಲಿ ಮಾತಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಆದ್ರೆ ನಮ್ಮ ಟಪಾಲಿನ ಇಮ್ತಿಯಾಜ್ ತಕ್ಷಣ ತನ್ನ ಕುದುರೆಯನ್ನ ಗುಂಪಿನ ಒಳಗೆ ನುಗ್ಗಿಸ್ತಾ ಕತ್ತಿ ಹಿರಿದು ಆ ಮುದುಕನ ಭುಜದ ಕಡೆಯಿಂದ ಕುತ್ತಿಗೆಗೆ ಒಂದೇಟು ಬೀಸ್ದ. ರುಂಡ ಅರ್ಧ ಕತ್ತರಿಸಿ ಹೋಯ್ತು. ರುಂಡ ಅರ್ಧ ಕತ್ತ ಕತ್ತರಿಸಿ ರಕ್ತ ಸುರಿತು. ಮುದುಕ ತಕ್ಷಣ ರಾಮ್ ರಾಮ್ ಅಂತ ಹೇಳೋದನ್ನು ಪೂರ್ಣಗೊಳಿಸದೆ ಕೆಳಗೆ ಉರುಳು ಬಿದ್ದ. ಜನಗಳೆಲ್ಲ ಹೋ ಹೋ ಅಂತ ಹೊಯ್ಲಿಡ್ತಾ ಸವಾರರು ಸುತ್ತುವರೆದಿದ್ರು ಕೂಡ ಓಡೋಕ್ ಶುರು ಮಾಡಿದ್ರು. ಸವಾರರು ಎಷ್ಟೇ ಚಾಟಿಯಿಂದ ವ್ಯೂಹ ರಚಿಸಿದ್ರು ಕೂಡ ಅವ್ರ ಸಂಖ್ಯೆ ಕಡಿಮೆ ಇತ್ತು. ಬಹುತೇಕ ಜನ ತಪ್ಪಿಸ್ಕೊಂಡು ಓಡ್ಬಿಟ್ರು, ಉಳಿದವರು ಸೆರೆ ಸಿಕ್ಕಿದ್ರು. ಸುವರ್ಗಳೆಲ್ಲ ಹೋಗ್ತವೆ, ಎಲ್ಲಿಗೆ ಹೋದ್ರು ಕೂಡ ನಮ್ಮ ಸೈನ್ಯ ಬಂದು ಬೇಟೆ ಆಡುತ್ತೆ. ಬಾದಶಹರು ಅಂದ್ರೆ ಇವ್ರು ಏನಂತ ತಿಳ್ಕೊಂಡಿದ್ದಾರೆ ಅಂತ ಸವಾರರ ಪ್ರಮುಖ ಗರ್ಜನೆ ಮಾಡ್ದ. ರಕ್ತ ಅಂಟಿಕೊಂಡಿದ್ದ ಕತ್ತಿಯನ್ನ ಹಿಡಿದು ಗುಂಪಿನಿಂದ ಹಿಂತಿರುಗಿದ ಇಮ್ತಿಯಾಜ್ನನ್ನ ಖಾದರ್ ಕೇಳ್ದ, ಇದ್ದಕ್ಕಿದ್ದ ಹಾಗೆ ನೀನ್ ಯಾಕೆ ಆ ಉಸಾಬರಿಗೆ ಹೋದೆ? ಜಸಿಯ ವಸೂಲು ಮಾಡೋದು ನಮ್ಮ ಕೆಲಸ ಅಲ್ಲ, ಜಲ್ದಿ ಟಪಾಲ್ ಒಯ್ದು ಮುಟ್ಟಿಸ್ಬೇಕು ಅಂತ ಖಾದರ್ ಹೇಳ್ದ. ನಿಮ್ ದೇವ್ರ ದೊಡ್ಡವನಾದ್ರೆ ನೀವ್ ಇಟ್ಕೊಳ್ಳಿ, ನಮ್ ದೇವ್ರ ತಂಟೆಗೆ ಬಂದ್ರೆ ಈಗೋ ನೋಡಿಲಿ ಅಂತ ಉಗಿದ್ನಲ್ಲ, ಅವನ ಮೇಲೆ ಜಹಾದ್ ಮಾಡ್ಬೇಕೋ ಬೇಡೋ ಹೇಳು, ಅದಕ್ಕೆ ಅವನನ್ನ ತಕ್ಷಣ ನರಕಕ್ಕೆ ಕಳಿಸ್ದೆ, ನನಗೆ ಸ್ವರ್ಗ ಪ್ರಾಪ್ತಿ ಆಗುತ್ತೋ ಇಲ್ವೋ ಹೇಳು ಅಂತ ಅವನು ಹೇಳ್ದ. ಬೇಟೆ ಬಲಿಯನ್ನೇ ಆಗ್ಲಿ ಸಂಬಂಧಿಸಿದ ಅಧಿಕಾರಿ ಅನುಮತಿ ಇಲ್ಲದೆ ಕೊಲ್ಲೋದು ಕಾನೂನು ಬಾಹಿರ. ಆದ್ರೆ ಇಮ್ತಿಯಾಜ್ ಕೊಂದಿರೋದು ನಿಮ್ ದೇವ್ರ ದೊಡ್ಡವನಾದ್ರೆ ನೀವಿಟ್ಕೊಳ್ಳಿ ಅಂತ ಧಿಕ್ಕಾರದ ಮಾತನ್ನ ಆಡ್ದವನನ್ನ, ಅಲ್ಲದೆ ನಾವು ಕಾಶಿಯ ಕಾಫಿರ್ ಕಟ್ಟಡವನ್ನ ಧ್ವಂಸ ಮಾಡಿಸೋ ಬಾದಶಹರ ಫರ್ಮಾನನ್ನ ಹೊತ್ಕೊಂಡು ಒಯ್ದು ಅದನ್ನ ಕಾರ್ಯಗತ ಮಾಡಿ ವರದಿಯನ್ನ ಬಾದಶಹರಿಗೆ ಒಯ್ತಿರೋ ಭಟ್ರು ಅಂತ ಹೇಳ್ಬಿಟ್ಟು ಖಾದರ್ ವಿವರಣೆ ಕೊಟ್ಟ ಮೇಲೆ ಸೈನಿಕರು ನಮ್ಮನ್ನ ಮುಂದಕ್ಕೆ ಹೋಗೋಕೆ ಬಿಟ್ರು. ಹಿಂತಿರುಗಿ ನೋಡಿದ್ರು ಕೂಡ ಅವ್ರು ಕಾಣದಷ್ಟು ದೂರ ನಾವು ಸಾಗದ ಮೇಲೆ ಖಾದರ್ ವೇಗವನ್ನ ಸಾಧಾರಣ ಸ್ಥಿತಿಗೆ ಇಳಿಸ್ದ. ನನ್ನ ಹತ್ರ ಕೂಡ ಒಂದು ಕತ್ತಿ ಇತ್ತು. ಹಿಂದಿನಿಂದ ಹೋಗಿ ಈ ಇಮ್ತಿಯಾಜ್ ಕುತ್ತಿಗೆಯನ್ನು ಕತ್ತರಿಸ್ಬಿಡ್ಲಾ ಅನ್ನೋ ಒಂದು ಯೋಚನೆ ಕೂಡ ಬಂತು. ಸುಮಾರು ಹೊತ್ತು ಅದೇ ಕಲ್ಪನೆ ಬರ್ತಿತ್ತು. ಆನಂತರ ಮನಸ್ಸು ಅದರ ಪರಿಣಾಮವನ್ನ ಯೋಚನೆ ಮಾಡ್ತು. ನಾನು ಹಾಗೆ ಮಾಡಿದ್ರೆ ನನ್ನನ್ನು ಸೆರೆ ಹಿಡಿತಾರೆ, ದಿಲ್ಲಿ ಕರ್ಕೊಂಡು ಹೋಗ್ತಾರೆ, ಕುತ್ತಿಗೆ ಕತ್ತರಿಸ್ತಾರೆ, ಏನ್ ಮಾಡ್ದಂಗಾಯ್ತು? ಕುತ್ತಿಗೆ ಅರ್ಧ ಭಾಗ ಕಡ್ದು ರಕ್ತ ತೊಟ್ಟಿಕ್ತಿದ್ದ ಆ ಮುದುಕನ ಮುಖ ಏನ್ ಮಾಡಿದ್ರು ನನ್ನ ಕಣ್ಣುಗಳಿಂದ ಮರೆ ಆಗ್ಲಿಲ್ಲ. ನಿಮ್ ದೇವ್ರು ದೊಡ್ಡವನಾದ್ರೆ ನೀವ್ ಇಟ್ಕೊಳ್ಳಿ ಅನ್ನೋ ವಾಕ್ಯ ಕಿವಿಗಳಿಂದ ಮರೆ ಆಗ್ಲೇ ಇಲ್ಲ. ಸ್ವಲ್ಪ ಹೊತ್ತಾದ ನಂತರ ಸೆರೆ ಸಿಕ್ಕದವರು ಗುಲಾಮರಾಗ್ತಾರೆ. ಚಿಕ್ಕ ಪ್ರಾಯದ ಆಕರ್ಷಕ ಮುಖಮೈಕಟ್ಟಿನ ಹೆಂಗಸರು ದೇವ ಸೇವಕಿಯರಾಗಿ ಬೆಕ್ಕಿ ಆಗ್ತಾರೆ ಅನ್ನೋ ಅನುಭವದಿಂದ ನಾನು ಬಲ್ಲ ಸತ್ಯ ಅಲ್ಲಿ ಕಾಣಿಸ್ತಾ ಹೋಯ್ತು. ತಕ್ಷಣ ನನ್ನ ಹೆಂಡತಿ ಶ್ಯಾಮ್ಲೆ ನೆನಪು ಬಂತು. ಅವಳನ್ನು ನಾನು ಮತ್ತೆ ನೋಡಲೇ ಇಲ್ಲ. ದಿಲ್ಲಿಯಲ್ಲೇ ಇದ್ದು ಪ್ರಯತ್ನ ಪಟ್ಟಿದ್ರೆ ನೋಡೋಕೆ ಸಾಧ್ಯ ಆಗ್ತಿತ್ತೇನೋ. ಅವಳನ್ನು ನಿಮ್ಮ ಸೇವೆ ಕರೆಸ್ಕೊಳ್ಳಿ ಅಂತ ಉದಯಪುರಿ ಮಹಲ್ರನ್ನ ಬೇಡ್ಕೊಂಡ್ರೆ ಆಗ್ಬಹುದಾ? ಅದೇ ಸರಿ ಅಂತ ಅನ್ನಿಸ್ತು. ಆದರೆ ಮೂರು ಮಕ್ಕಳ ತಾಯಿಯಾಗಿರೋ ಈ ಸೇವಕಿಯನ್ನ ಅವ್ರು ಯಾಕೆ ವಿಶೇಷ ಆಸ್ಥೆ ವಹಿಸಿ ಕರೆಸ್ಕೊಳ್ತಾರೆ ಅನ್ನೋ ಒಂದು ಆತಂಕ ಕೂಡ ನನಗೆ ಮೂಡ್ತು. ಕರೆಸ್ಕೊಂಡ್ರು ಏನ್ ಪ್ರಯೋಜನ? ಮಾಲೀಕರು ಅನುಮತಿ ಕೊಟ್ರೆ ಗುಲಾಮರು ಮದುವೆ ಆಗ್ಬೋದು, ಅದೇನೋ ನಿಜ. ಆದ್ರೆ ಪುಂಸತ್ವನೇ ಇಲ್ಲದ ಮೇಲೆ ಮದುವೆ ನಗಪಾಟೆಲ್ ನನ್ನ ಮಾತಾಗತ್ತೆ, ಶ್ಯಾಮ್ಲೆನೇ ನಗಬಹುದು ಅಂತೆಲ್ಲ ಯೋಚನೆ ಮನಸ್ಸಲ್ಲಿ ಹಲವು ಬಾರಿ ಸುತ್ತ ಹಾಕಿದ್ಮೇಲೆ ತಪ್ಪಿಸ್ಕೊಂಡು ಹೋದ ಆ ಹಳ್ಳಿಗರ ಗತಿ ಏನಾಗತ್ತೆ ಅನ್ನೋ ಪ್ರಶ್ನೆ ನನಗೆ ಬಂತು. ಸೈನಿಕರು ಬೆನ್ನಟ್ಟಲಾರ್ದ ಕಾಡು ಮೇಡನ್ನ ಬೀಳ್ತಾರೆ. ಗೆಡ್ಡೆ ಗೆಣಸೋ ಬೇಟೆ ಮಾಂಸನೋ ಒಣ ಬೇಸಾಯನೋ ಮಾಡಿಕೊಂಡು ಮೈ ತುಂಬ ಬಟ್ಟೆನೂ ಇಲ್ಲದೆ ಚಳಿ ಗಾಳಿ ಮಳೆ ಬಿಸಿಲುಗಳಿಗೆ ಕಾಡು ಜನರ ಹಾಗೆ ವನ್ಯ ಪ್ರಾಣಿಗಳ ಹಾಗೆ ಜೀವಿಸ್ತಾರೆ. ಅಕ್ಬರನ ಸೈನ್ಯಕ್ಕೆ ಸಿಕ್ಕದೆ ಗುಡ್ಡಗಾಡಲ್ಲಿ ಮರೆಯಾದ ಮಹಾರಾಣ ಪ್ರತಾಪ ಮತ್ತು ಅವನ ಅನುಯಾಯಿಗಳೇ ನಾಲ್ಕನೇ ಅಥವಾ ಐದನೇ ತಲೆಮಾರಿನವರು ಇನ್ನೂ ಕಾಡು ಮೇಡಲಿದ್ದಾರಂತೆ ಅಂತ ನಾನು ಕೇಳಿದ ವಿಷಯ ನೆನಪಾಗ್ತಾ ಹೋಯಿತು. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.